ಆತ್ಮೀಯರೇ, ಶುಭವಾಗಲಿ ತಮಗೆ. ಸಿದ್ಧಾರೂಢರು ಜಾಗೃತ ದೇವರು. ತಾವು ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ಖಂಡಿತ ಈಡೇರಿಸುತ್ತಾರೆ. ಆದರೆ ಅದಕ್ಕಾಗಿ ತಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಬೇಕಾಗಿದೆ. ಆದ್ದರಿಂದ ಸಿದ್ಧಾರೂಢರ ಈ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳುತ್ತಿರುವೆನು. ಆತ್ಮೀಯರೇ, ಸಿದ್ಧಾರೂಢರ ಕಥಾಮೃತವನ್ನು ಓದುವುದರಿಂದ ನಾನು ನನ್ನ ಆಸೆಗಳನ್ನೆಲ್ಲ ಈಡೇರಿಸಿಕೊಂಡಿರುವೆನು ಮತ್ತು ನನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ. ಅದೇ ತೆರನಾಗಿ ತಾವೂ ಸಹ ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕಾಗಿದೆ. ಅದಕ್ಕಾಗಿ ಅವರ ಮಹಾತ್ಮೆಯನ್ನು ತಿಳಿಯಲೇಬೇಕು. ಆ ಮಹಾತ್ಮೆಯನ್ನು ತಾವು ದಿನನಿತ್ಯ ಪಠಿಸಬೇಕು. ಇಲ್ಲವೇ ಕಥೆಯನ್ನು ಇನ್ನೊಬ್ಬರ ಬಾಯಿಂದ ಕೇಳಿದರೂ ಸಹ ತಾವು ಧನ್ಯರಾಗುತ್ತೀರಿ. ಈ ಒಂದು ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡುತ್ತಿರುವೆನು. ತಾವು ಕೆಲಸ ಮಾಡುವಾಗಲೂ ಸಹ ಈ ವಿಡಿಯೋವನ್ನು ಕೇಳುತ್ತಾ ಹೋದರೆ ತಾವು ಮಾಡುವ ಕೆಲಸದ ಜೊತೆಗೆ ದೇವರ ಧ್ಯಾನ ಮಾಡಿದ ಹಾಗೆ ಆಗುತ್ತದೆ. ತಮ್ಮ ಆಸೆಗಳು ಖಂಡಿತ ಈಡೇರುತ್ತವೆ. ಮೊದಲನೇ ಅಧ್ಯಾಯ ಕೇಳುವಾಗ ತಮ್ಮ ಆಸೆಗಳಾಗಲಿ ಅಥವಾ ಯಾವುದೇ ಒಂದು ಸಂಕಲ್ಪವನ್ನು ಮಾಡಿರಿ, ಅದು ಐವತ್ತಾರನೇ ಅಧ್ಯಾಯ ಮುಗಿಯುವುದರೊಳಗಾಗಿ ತಾವು ಮಾಡಿದ ಸಂಕಲ್ಪ ಈಡೇರುತ್ತದೆ. ನಾನು ಮಾಡಿದ ಸಂಕಲ್ಪ ಸಹ ಈಡೇರಿವೆ. ಹಾಗೆಯೇ ತಮ್ಮ ಸಂಕಲ್ಪ ಸಹ ಈಡೇರುತ್ತದೆ ಅನ್ನುವ ಭರವಸೆ ನನಗಿದೆ. ಹಾಗಾದರೆ ದಿನಂಪ್ರತಿ ಒಂದೊಂದು ಅಧ್ಯಾಯಗಳನ್ನು ಕೇಳುತ್ತಾ ಹೋಗೋಣ. ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ, ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವುವು. ನನ್ನ ಆತ್ಮೀಯರಿಗೆಲ್ಲರಿಗೂ ಶುಭವಾಗಲಿ. ಈ ದಿನ ನಾವು ಶ್ರೀ ಸಿದ್ಧಾರೂಢ ಕಥಾಮೃತದ ಇಪ್ಪತ್ತೇಳನೇ ಅಧ್ಯಾಯವನ್ನು ಪಠಿಸೋಣ. ಹೇ ಸಿದ್ಧಾರೂಢ ಯತೀಶ್ವರನೇ, ನಿನಗೆ ಜಯವಾಗಲಿ. ನೀನು ಅಭಯದಾತನು ಮತ್ತು ಉದ್ಧಾರನಿದ್ದಿ. ನಿರ್ಗುಣ ಬ್ರಹ್ಮನು ನೀನೇ ಇದ್ದಿ. ಸುಗುಣ ಅವತಾರ ಧರಿಸಿರುತ್ತಿ. ನೀನು ದಯಾಸಾಗರನಾಗಿಯೂ ದೀನಬಂಧು ಆಗಿಯೂ ಇರುತ್ತಿ. ನಿನ್ನ ನಾಮವನ್ನು ಪ್ರೇಮದಿಂದ ಉಚ್ಚರಿಸಿದ ಮಾತ್ರದಿಂದ ಪಾಪಗಳು ದಿಗ್ಭ್ರಮೆ ಹೊಂದಿ ಓಡುತ್ತವೆ. ನಿನ್ನ ಭಕ್ತರಿಗೆ ಈ ನಾಮದಿಂದ ಸರ್ವಕಾಮನೆಗಳು ಪೂರ್ಣವಾಗುತ್ತವೆ. ಇತರ ಯಾವ ಸಾಧನೋಪಾಯವನ್ನು ಮಾಡದೆ ನಿನ್ನ ಚರಣ ಚಿಂತನೆಯಿಂದಲೇ ನಿನ್ನ ಭಕ್ತರು ಭವಭಯವನ್ನು ಕಳೆದುಕೊಳ್ಳುತ್ತಾರೆ.
ನಿನ್ನ ಮುಖದಿಂದ ಹೊರಡುವ ಭಾಷಣವು ಅಮೃತಕ್ಕಿಂತ ಸಿಹಿಯಾಗಿದ್ದು, ಶ್ರವಣ ಮಾತ್ರದಿಂದ ಎಲ್ಲ ತಾಪಗಳು ಹೋಗಿ ಆನಂದದಿಂದ ಮನಸ್ಸು ಶಾಂತವಾಗುತ್ತದೆ. ಭಕ್ತರ ಸುಖವೇ ನಿನ್ನ ಸುಖವು. ಅದಕ್ಕಾಗಿ ನಿರಾಮಯನೂ ನಿತ್ಯನೂ ಆನಂದಮಯನೂ ಆಗಿರುವಂಥ ನೀನು ಅವರ ಸುಖದ್ದೇಶೆಯಿಂದ ಉಪಾಯಗಳನ್ನು ಮಾಡುತ್ತಿ. ಇರಲಿ, ಸಿದ್ಧಾಶ್ರಮದಲ್ಲಿ ಪ್ರತಿ ವರ್ಷ ಶ್ರಾವಣ ಮತ್ತು ಶಿವರಾತ್ರಿಗೆ ಮಹೋತ್ಸವಗಳಾಗುವವು. ಆ ಸಮಯದಲ್ಲಿ ಏಳು ದಿವಸಗಳ ತನಕ ರಾತ್ರಿ ಹಗಲು ಭಜನೆ ಕೀರ್ತನಾದಿಗಳು ನಡೆಯುತ್ತಿರುತ್ತವೆ. ಶಿವರಾತ್ರಿ ಮಹೋತ್ಸವಕ್ಕೆ ಲಕ್ಷಾವಧಿ ಜನರು ಬರುವರು. ಇವರೆಲ್ಲರ ದೆಸೆಯಿಂದ ಮಠದಲ್ಲಿ ಅಡಿಗೆ ತಯಾರಾಗುವುದು ಮತ್ತು ದಿನಕ್ಕೆರಡು ಆರ್ತಿ ಜನರಿಗೆ ಭೋಜನವನ್ನು ಹಾಕುವರು. ಇಷ್ಟು ದೊಡ್ಡ ಜನಸಮುದಾಯಕ್ಕೋಸ್ಕರ ಬಹಳ ನೀರಿನ ಖರ್ಚು ಇರುತ್ತಿದ್ದು, ಅದಕ್ಕಾಗಿ ಮಳೆಯಿಂದಲೇ ನೀರು ತುಂಬುವಂತಹ ಒಂದು ದೊಡ್ಡ ಕೆರೆ ಇರುವುದು. ಮಳೆ ಬಾರದಿದ್ದರೆ ಕೆರೆಯ ನೀರು ಬತ್ತಿ ಹೋಗುತ್ತಿತ್ತು ಮತ್ತು ಒಂದು ಹರದಾರಿ ದೂರದಿಂದ ಬಹು ಪ್ರಯಾಸಪಟ್ಟು ನೀರು ತರಬೇಕಾಗುತ್ತಿತ್ತು. ಒಂದು ವರ್ಷ ಏನೇನೂ ಮಳೆಯಿಲ್ಲದೆ ಕೆರೆಯು ಪೂರ್ಣ ಬತ್ತಿ ಹೋಗಿತ್ತು. ಶಿವರಾತ್ರಿ ಉತ್ಸವ ಸಮೀಪ ಬಂತು. ಆದರೆ ಕಿಂಚಿತ್ ಮಾತ್ರವೂ ನೀರಿಲ್ಲದೆ ಹೋಯಿತು. ಇದನ್ನು ನೋಡಿ ಸದ್ಗುರುಗಳು ಭಕ್ತರನ್ನ ಕುರಿತು, ಇಲ್ಲಿ ಕೆರೆಯು ಬರಿದಾಗಿರುವುದು, ಉತ್ಸವ ದೆಸೆಯಿಂದ ನೀರಿಲ್ಲ, ಉತ್ಸವಕ್ಕೆ ಅಸಂಖ್ಯ ಜನರು ಬರುವರು, ಅವರಿಗೋಸ್ಕರ ಬಹಳ ನೀರು ಬೇಕಾಗುವುದು, ಬಹುದೂರದಿಂದ ಅತಿ ಪ್ರಯಾಸಪಟ್ಟು ನೀರು ತರಬೇಕಾಗುತ್ತದೆ. ಆದ್ದರಿಂದ ನನ್ನ ಅಭಿಪ್ರಾಯವೆಂದರೆ ಈ ವರ್ಷ ಉತ್ಸವ ನಡೆಸುವುದೇ ಬಿಟ್ಟು ಬಿಡಬೇಕು. ಇಲ್ಲದಿದ್ದರೆ ನಿಮಗೆ ನೀರು ಪೂರೈಸುವುದರ ದೆಸೆಯಿಂದ ಬಹಳ ಕಷ್ಟವಾಗುವುದು. ಉತ್ಸವ ಅಂದರೆ ಎಲ್ಲರಿಗೆ ಉತ್ಸಾಹವಿರತಕ್ಕದ್ದು. ಆಗ ದುಃಖ ಪ್ರಾಪ್ತಿಯಾಗುವುದಾದರೆ ಏನು ಉಪಯೋಗವು? ಆದ್ದರಿಂದ ನಿಮಗೆ ನಾನು ಹೇಳುವುದೇನೆಂದರೆ ಈ ವರ್ಷ ಉತ್ಸವವನ್ನು ಮಾಡಬೇಡಿರಿ ಅಂದರು. ಈ ವಚನಗಳನ್ನು ಕೇಳಿ ಆ ಭಕ್ತ ಜನರು ತಮ್ಮೊಳಗೆ, ನಮ್ಮ ಭಕ್ತಿ ಪರೀಕ್ಷಾರ್ಥವಾಗಿ ಸದ್ಗುರುಗಳು ಹೀಗಂದಿರಬೇಕು, ಇಷ್ಟು ಭಕ್ತ ಮಂಡಳಿ ಇದ್ದು ಗುರುಕಾರ್ಯದಲ್ಲಿ ಹಿಂಜರಿಯುತ್ತಾರೋ ನೋಡೋಣ ಎಂದು ತಿಳಿದುಕೊಳ್ಳಲಿಕ್ಕೆ ಸದ್ಗುರುಗಳು ಹೀಗನ್ನುವರು, ಇದರಲ್ಲಿ ಏನೇನೂ ಸಂಶಯವಿಲ್ಲ ಎಂದು ಅನ್ನುತ್ತಿದ್ದರು. ಆಗ ಕೆಲವು ಕುಹಕರು, ನೀವು ಸಿದ್ಧನು ಈಶ್ವರನೆನ್ನುವಿರಿ, ಹಾಗಾದರೆ ಆತನಿಗೆ ಸಾಧ್ಯವಿಲ್ಲದ ಕೆಲಸ ಯಾವುದೆಂದು ನಮಗೆ ಹೇಳಿರಿ. ಈತನ ಸಂಕಲ್ಪ ಮಾಡಿದ್ದಾದರೆ ಕೂಡಲೇ ಪೃಥ್ವಿಯ ಮೇಲೆ ಮಳೆ ಬರಬೇಕು. ಈತನು ಪೂಜಾ ತೆಗೆದುಕೊಳ್ಳಲಿಕ್ಕೆ ಯೋಗ್ಯನೇ ಆಗಿದ್ದಾದರೆ ನೀರಿನ ಚಿಂತೆ ಏಕೆ ಮಾಡುತ್ತಿರಬೇಕು ಎಂದು ಕುಹಕರು ಅಂದ ವಚನವನ್ನು ಕೇಳಿ ತುಕ್ಕಪ್ಪನೆಂಬ ಭಕ್ತನು ಬಹಳ ಸಂತಾಪದಿಂದ ಅವರನ್ನು ಕುರಿತು, ಹೇ ಮೂರ್ಖಗಳಿರ, ಶ್ರೀ ಸಿದ್ಧನು ಪ್ರತ್ಯಕ್ಷ ನಿರ್ಗುಣ ಬ್ರಹ್ಮನಿದ್ದು ಸರ್ವಾಧಿಷ್ಠನವಾಗಿರುತ್ತಾನೆ. ಸೃಷ್ಟಿ ಸ್ಥಿತಿ ಲಯಾದಿ ಈ ಅಲ್ಪಕರ್ಮಗಳನ್ನು ತ್ರೈಮೂರ್ತಿಗಳಿಗೆ ಒಪ್ಪಿಸಿಕೊಟ್ಟು ತಾನು ಉಪಾಧಿರಹಿತನಾಗಿದ್ದರೂ ಭಕ್ತರ ಪ್ರೇಮಕ್ಕೋಸ್ಕರ ಈ ಲೋಕದಲ್ಲಿ ಕ್ರೀಡಾ ಮಾಡುತ್ತಿರುವನು. ಪ್ರಾಣಿಗಳ ಕರ್ಮಾನುಸಾರ ಅವರವರಿಗೆ ಸುಖವನ್ನು ಈಶ್ವರನು ಕೊಡುತ್ತಾನೆ. ನಮಗೆ ಸುಲಭವಾದರೆ ಭಕ್ತಿ ಮಾಡುವೆವು ಎಂಬ ಮಾತು ಆಲಸಿ ಜನರದು ಇರುತ್ತದೆ. ಎಷ್ಟು ಸಂಕಟ ಪ್ರಾಪ್ತವಾದರೂ ಭಕ್ತಿ ಕಾರ್ಯವನ್ನು ಬಿಡಲಾರವೆಂದು ಯಾರು ನಿರ್ಧಾರ ಮಾಡುವರು ಅಂಥವರ ಮೇಲೆ ಸದ್ಗುರು ಕೃಪಾ ಮಾಡುವನು. ನಮ್ಮ ದೃಢ ನಿಶ್ಚಯವನ್ನು ಪರೀಕ್ಷೆ ಮಾಡುವುದರ ದೆಸೆಯಿಂದ ಸದ್ಗುರು ಈ ಯುಕ್ತಿ ತೆಗೆದಿದ್ದಾನೆ. ಪ್ರಾಣ ಹೋಗುವುದಾದರೂ ಗುರು ಕಾರ್ಯವನ್ನು ಬಿಡುವೆವು ಎಂದು ನಾವೆಲ್ಲರೂ ನಿಶ್ಚಯ ಮಾಡೋಣ ಎಂದು ತುಕ್ಕಪ್ಪನು ಅಂದ ಮಾತನ್ನು ಕೇಳಿ ಇತರ ಭಕ್ತರು ಶಭಾಸ್ ಅಂದರು. ಆ ದಿವಸ ಎಲ್ಲ ಭಕ್ತರು ಕೂಡಿ ಇದನ್ನೇ ನಿರ್ಣಯ ಮಾಡುವಂಥವರಾದರು. ಮರುದಿವಸ ಎಲ್ಲರೂ ಕೂಡಿ ತುಕ್ಕಪ್ಪನನ್ನು ತಮ್ಮೊಳಗೆ ಪ್ರಮುಖನನ್ನಾಗಿ ಮಾಡಿ ಸದ್ಗುರು ಸನ್ನಿಧಿಯಲ್ಲಿ ಬಂದರು. ತುಕ್ಕಪ್ಪನು ಸಿದ್ಧರನ್ನು ಕುರಿತು, ಹೇ ಪ್ರಭೋ, ನೀವು ನಮ್ಮಂಥ ಪಾಮರರನ್ನು ಉದ್ಧರಿಸುವುದಕ್ಕಾಗಿ ಈಶ್ವರ ಅವತಾರವಿದ್ದೀರಿ. ನಿನ್ನೆ ದಿವಸ ನೀವು ಆಡಿದ ಮಾತು ಸತ್ಯವಾಗಿ ಆಜ್ಞೆಯಲ್ಲವೆಂದು ನಾವು ತಿಳಿಯುತ್ತೇವೆ. ನಮ್ಮ ಭಕ್ತಿ ಪರೀಕ್ಷಾರ್ಥವಾಗಿ ನೀವು ಹಾಗೆ ಮಾತನಾಡಿರುವಿರೆಂದು ನಾವು ನಿಜವಾಗಿ ತಿಳಿದಿರುತ್ತೇವೆ. ಏಕೆಂದರೆ ಉತ್ಸವಗಳು ಲೋಕೋದ್ಧಾರಕ್ಕಾಗಿ ಇದ್ದು ಆ ಕಾಲದಲ್ಲಿ ಬಹಳ ಸೇವಾ ಮಾಡುವ ಸಂಧಿಯು ನಮಗೆ ದೊರೆಯುವುದು. ಈ ಸಂಧಿ ತಪ್ಪಿತೆಂದರೆ ಸಂಸಾರದೊಳಗೆ ತೊಡಗಿ ಬಿದ್ದಿರುವ ನಮ್ಮಂಥವರಿಗೆ ಬೇರೆ ರೀತಿಯಿಂದ ಸೇವಾ ಘಟಿಸದೆ ಇದ್ದು ನಮಗೆ ಗತಿ ಯಾವುದು? ಇದಲ್ಲದೆ ನಿಮ್ಮ ದರ್ಶನಕ್ಕೋಸ್ಕರವಾಗಿ ಲಕ್ಷಾವಧಿ ಪರಸ್ಥಳಿಕ ಜನರು ಬರುವರು. ಅವರೆಲ್ಲರೂ ಇಲ್ಲಿ ಸದ್ಗುರು ಸೇವಾ ಮಾಡಿ ಕೃತಕೃತ್ಯರಾದೆವೆಂದು ತಿಳಿದುಕೊಂಡು ಹೋಗುವರು. ಉತ್ಸವ ಮಾಡೋದು ಬಿಟ್ಟರೆ ಅವರಿಗೆ ಈ ವರ್ಷ ನಿರಾಶೆಯಾಗಿ ನಿಮ್ಮ ದರ್ಶನವು ಘಟಿಸದೆ ನಿಮ್ಮ ಭಕ್ತೋದ್ಧಾರ ಕಾರ್ಯವು ನಿಂತು ಹೋಗುವುದು ಎಂಬುದಕ್ಕೋಸ್ಕರ ನಾವು ನಿಮ್ಮನ್ನು ಕುರಿತು ಪ್ರಾರ್ಥಿಸುತ್ತೇವೆ. ಈ ವರ್ಷ ಅಧಿಕ ಸೇವಾ ಇದ್ದರೆ ನಮ್ಮ ಮೇಲೆ ಅಧಿಕ ಕೃಪೆಯಿಂದ ತಿಳಿಯುವೆವು. ಪ್ರಾಣ ಹೋಗುವುದಾದರೂ ಶ್ರಮಕ್ಕೆ ಹೆದರದೆ ಗುರುಕಾರ್ಯವನ್ನು ಯೋಗ್ಯ ರೀತಿಯಿಂದ ಮಾಡುವೆವು. ನಮ್ಮ ಶರೀರವು ಅಶಾಶ್ವತವಿದ್ದು ಈ ಉತ್ತಮ ಸಂಧಿ ತಪ್ಪಿತೆಂದರೆ ಮುಂದೆ ಎಂದೂ ಇಂಥ ಸೇವಾ ಕಾರ್ಯ ದೊರೆಯಲಾರದು ಎಂದು ನಿರ್ಧಾರವಾಗಿ ಹೇಳುವೆವು. ಆದ್ದರಿಂದ ಜಾತ್ರೆ ಕೆಲಸವನ್ನು ನಡೆಸಲಿಕ್ಕೆ ನಮಗೆ ಆಜ್ಞೆಯಾಗಬೇಕು ಎಂದು ಪ್ರಾರ್ಥಿಸಿದನು. ಇದನ್ನು ಕೇಳಿ ಸದ್ಗುರುಗಳು, ಎಷ್ಟು ಸಂಕಟಗಳು ಬಂದರೂ ಕಾರ್ಯ ನಡೆಸುವೆವು ಎಂದು ನೀವು ನಿಶ್ಚಯ ಮಾಡಿದ್ದಾದರೆ ಉತ್ಸವವನ್ನು ನಡೆಸಿರಿ, ಭಾರವೆಲ್ಲ ನಿಮ್ಮ ಮೇಲೇ ಇರುತ್ತದೆ ಎಂದು ಹೇಳಿದರು. ಈ ಪ್ರಕಾರ ಅಂದು ಸದ್ಗುರುಗಳು ತಮ್ಮೊಳಗೆ ನಗುವಂತವರಾದರು. ಏಕೆಂದರೆ ಭಕ್ತರ ಮೇಲೆ ಭಾರ ಹಾಕಿದರೂ ಕಡೆಗೆ ಅದು ತನ್ನ ಮೇಲೇ ಬರುವುದು. ಸದ್ಗುರುಗಳ ಕೃಪಾವಚನವನ್ನು ಕೇಳಿ ಎಲ್ಲ ಭಕ್ತಜನರು ಆನಂದಪಟ್ಟು ಸದ್ಗುರು ನಾಮ ಸ್ಮರಣೆ ಮಾಡುತ್ತಾ ತಮ್ಮ ಗೃಹಗಳಿಗೆ ತೆರಳುವಂತವರಾದರು. ಅತ್ಯಂತ ದಯಾಳುವಾದ ಸದ್ಗುರುನಾಥನು ಭಕ್ತರ ದೆಸೆಯಿಂದ ಚಿಂತೆ ಮಾಡುತ್ತಾ ಕುಳಿತನು. ಮರುದಿವಸ ಸಿದ್ಧರು ಒಂದು ಬರಿದಾದ ಮೃತ್ತಿಕಾ ಪಾತ್ರೆಯನ್ನು ಕೈಯಲ್ಲಿ ತೆಗೆದುಕೊಂಡು ಹೊರಟರು. ಕೆರೆಯ ದಂಡೆಯ ಮೇಲೆ ಬಂದು ಆ ಬರೇ ಕೆರೆಯೊಳಗೆ ಇಳಿದು ಮೃತ್ತಿಕಾ ಪಾತ್ರೆಯನ್ನು ಸಮೀಪ ಇಟ್ಟುಕೊಂಡು ಕುಳಿತುಕೊಂಡರು. ಆ ಪಾತ್ರೆಯ ಮೇಲೆ ಹಸ್ತವಿಟ್ಟು ಮೂರು ಗಳಿಗೆ ತನಕ ಕುಳಿತುಕೊಂಡು ಆಮೇಲೆ ಅದನ್ನು ಕೈಯಲ್ಲಿ ತೆಗೆದುಕೊಂಡು ಪೂರ್ವಸ್ಥಾನಕ್ಕೆ ಬಂದರು. ಯಾರೋ ಒಬ್ಬರು ಆ ಪಾತ್ರೆಯೊಳಗೆ ನೋಡುವಾಗ ಅದರೊಳಗೆ ನೀರು ತುಂಬಿದ್ದನ್ನು ಕಂಡರು. ಎಲ್ಲರಿಗೂ ಆಶ್ಚರ್ಯವಾಯಿತು. ಮಹಾತ್ಮರಾದರೂ ತೂಷ್ಣೀಂ ಸ್ಥಿತಿಯಲ್ಲಿದ್ದರು. ಅಷ್ಟರೊಳಗೆ ಆಕಾಶದಲ್ಲಿ ನಾಲ್ಕು ಕಡೆಯಿಂದ ಮೇಘಗಳು ಬಂದು ತುಂಬಿದವು. ವಿದ್ಯುಲ್ಲತೆಯು ಝಳಕಿಸಿತು, ಮೇಘಗರ್ಜನೆಯು ಕೇಳಿಸಿತು. ಆಗ ಭಕ್ತರೆಲ್ಲ ಆನಂದಭರಿತರಾಗಿ ಸಿದ್ಧರನ್ನು ಕುರಿತು, ಮಳೆ ಬರಲಿಕ್ಕೆ ಆರಂಭವಾಯಿತು, ಇದು ನಿಮ್ಮ ಮಹಿಮೆಯ ಕಾರ್ಯವಿರುತ್ತೆ ಎಂದು ಹೇಳಿದರು. ಒಳ್ಳೆ ಭರದಿಂದ ಘನವಾದ ಮಳೆಯು ಬೀಳಲಾರಂಭಿಸಿತು. ಕಾಲುವೆಯೊಳಗಿಂದ ಹಳ್ಳ ಬಂದು ಒಂದೇ ತಾಸಿನೊಳಗೆ ಕೆರೆಯು ಪೂರ್ಣವಾಗಿ ನೀರಿನಿಂದ ತುಂಬುವಂಥದ್ದಾಯಿತು. ಇದನ್ನು ನೋಡಿ ತುಕ್ಕಪ್ಪನು ಆನಂದದಿಂದ ಕುಣಿಯುತ್ತಿದ್ದನು. ಆತನು ಅನ್ನುತ್ತಾನೆ, ಸದ್ಗುರು ಕರುಣಾಮೂರ್ತಿ ಇದ್ದು ಭಕ್ತರ ದುಃಖವು ಆತನಿಂದ ನೋಡಲಾರದೆ ನಮ್ಮ ಪರೀಕ್ಷೆ ಮಾಡಿದರು. ಕಾರ್ಯವನ್ನು ನಿಶ್ಚಯವಾಗಿ ಆತನೇ ಕೈಕೊಂಡನು. ಎಲ್ಲ ಭಕ್ತರ ಹೃದಯದಲ್ಲಿ ಆನಂದವು ವ್ಯಾಪಿಸಿತು. ಆಗ ಕೆರೆಯ ಸಮೀಪ ಸದ್ಗುರುನಾಥರು ಬಂದರು. ಅಲ್ಲಿ ಎಲ್ಲ ಭಕ್ತರು ಸದ್ಗುರುಗಳಿಗೆ ಆರತಿಯನ್ನು ಬೆಳಗುವಂಥವರಾದರು. ಅದೇ ಸಮಯದಲ್ಲಿ ಆ ಕುಹಕರಾದರು ಸಿದ್ಧರ ಮುಂದೆ ಬಂದು, ಹೇ ಸದ್ಗುರುಗಳೇ, ನಾವು ನಿಮ್ಮ ನಿಂದೆ ಬಹಳ ಮಾಡಿದೆವು, ಈಗ ನಿಮ್ಮ ಪಾದಕ್ಕೆ ಬೀಳುವೆವು, ನಮ್ಮನ್ನು ಕ್ಷಮಾ ಮಾಡಬೇಕಾಗಿ ಪ್ರಾರ್ಥಿಸುವೆವು ಅಂದರು. ಅವರಿಗೆ ಮಹಾರಾಜರು, ಈಶ್ವರನೇ ನಿಮ್ಮ ಮಾತುಗಳನ್ನು ಮಾನ್ಯ ಮಾಡಿ ಮಳೆಯನ್ನು ತರಿಸಿದನು ಮತ್ತು ನಿಮ್ಮಿಂದ ಪೂಜಾ ತೆಗೆದುಕೊಳ್ಳುವುದಕ್ಕೆ ಯೋಗ್ಯತೆಯನ್ನು ಸಂಪಾದಿಸಿಕೊಂಡನು. ನಿಮ್ಮಿಂದಲೇ ಎಲ್ಲರಿಗೂ ಕ್ಷೇಮವಾಯಿತು, ಇಲ್ಲದಿದ್ದರೆ ಬಹಳ ದುಃಖ ಅನುಭವಿಸಬೇಕಾಗುತ್ತಿತ್ತು. ಈಶ್ವರನು ನಿಂದಕರಿಗೂ ವಂದಕರಿಗೂ ಸಮಾನ ಫಲವನ್ನು ಕೊಡುತ್ತಾನೆ. ಯಾವ ರೀತಿಯಿಂದಲಾದರೂ ಆತನ ಚಿಂತನೆಯಾಗಬೇಕು, ಇದೇ ಮುಖ್ಯ ಗುಟ್ಟಾಗಿರುತ್ತದೆ. ಆದರೆ ವಂದಕರಿಗೆ ಸುಖ, ನಿಂದಕರಿಗೆ ಈ ಲೋಕದಲ್ಲಿ ದುಃಖವಾಗುತ್ತದೆ. ಈಗ ನಿಮಗೆ ಅನುತಾಪವಾಯಿತು, ಇದೇ ನಿಮಗೆ ಕ್ಷಮಾರೂಪವಾಗಿರುತ್ತದೆ. ಅಹೋರಾತ್ರಿ ನಾಮವನ್ನು ಜಪಿಸುವುದರಿಂದ ದುಃಖದ ಭಯವೇ ಇರುವುದಿಲ್ಲ ಅಂದರು. ಮಹಾತ್ಮರ ಸದ್ಗುಣ ವಿಶೇಷವನ್ನು ನೋಡಿ ಸರ್ವರಿಗೂ ಕಂಠ ಗದ್ಗದಿತವಾಯಿತು. ಸರ್ವ ಸ್ತ್ರೀ ಪುರುಷರಿಗೂ ಬಾಲಕರಿಗೂ ನೇತ್ರಗಳಿಂದ ಪ್ರೇಮಾಶ್ರುಗಳು ಸುರಿಯುವಂಥದ್ದಾಯಿತು. ಭಕ್ತ ಕರುಣಾಕರನಾದ ಸದ್ಗುರುನಾಥನು ಭಕ್ತರ ಪರೀಕ್ಷಾರ್ಥವಾಗಿ ಲೀಲಾ ತೋರಿಸಿದನು. ಆದರೆ ನಿತ್ಯ ತೃಪ್ತ ನಿಷ್ಕಾಮನಾದ ಆತನು ಕೂಡಲೇ ಭಕ್ತರ ರಕ್ಷಣಾರ್ಥವಾಗಿ ಪ್ರವರ್ತನಾದನು. ಈಗ ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡಿರಿ. ನಿರಂಜನ ವಸ್ತುವಿನಲ್ಲಿ ನಿತ್ಯ ತತ್ಪರನಾಗಿರುವ ಮುಮುಕ್ಷು ಜನರಿಗೆ ಈ ಪ್ರಕಾರ ಆಧ್ಯಾತ್ಮ ವಿಚಾರ ಮಾಡುವುದರಿಂದ ಆನಂದವಾಗುತ್ತದೆ. ಸಿದ್ಧನೇ ಸದ್ಗುರುನಾಥನಾಗಿದ್ದು ಜಾತ್ರೆ ಎಂಬುದು ಭವದೊಳಗಿಂದ ತಾರಣ ಮಾಡುವಂಥದ್ದಾಗಿರುತ್ತದೆ. ಇದಕ್ಕೋಸ್ಕರ ಆನಂದ ಜಲವು ಅವಶ್ಯವಾಗಿರುತ್ತದೆ. ಆದ್ದರಿಂದ ಮುಮುಕ್ಷಗಳಾದ ಭಕ್ತಜನರನ್ನ ಕುರಿತು ಸದ್ಗುರು ಅನ್ನುತ್ತಾನೆ, ಸರ್ವ ಜನರೆಂಬ ವೃತ್ತಿಗಳ ತಾರಣ ಕಾರ್ಯವು ನಮ್ಮಿಂದಾಗದು. ಏಕೆಂದರೆ ಆನಂದರೂಪ ಜಲವಿಲ್ಲ. ನೀವು ಯೋಗಾಭ್ಯಾಸ, ತಪಶ್ಚರ್ಯ ಇತ್ಯಾದಿ ದಾರುಣ ರೀತಿಯಿಂದ ದೇಹದಂಡನೆ ಮಾಡಿದ್ದಾದರೆ ಆನಂದ ಪ್ರಾಪ್ತಿಯಾಗಿ ನಿಮ್ಮ ತಾರಣ ಕಾರ್ಯವಾಗುವುದು. ಇಲ್ಲದಿದ್ದರೆ ಬೇರೆ ಉಪಾಯವಿಲ್ಲ. ಅಥವಾ ತಾರಣ ಕಾರ್ಯವನ್ನು ಬಂದು ಇಡುವೆವು ಅಂದರೆ ದೇಹದಂಡನೆ ಕೆಲಸವಿಲ್ಲ, ಅನ್ಯ ಯುಕ್ತಿಯಿಲ್ಲ.
ಇದನ್ನು ಕೇಳಿ ಎಲ್ಲರೂ ಗಾಬರಿಯಾದರು. ಆಮೇಲೆ ಸದ್ಭಾವವೆಂಬ ತುಕ್ಕಪ್ಪನನ್ನು ಮುಂದೆ ಮಾಡಿ ತಪಾದಿಗಳಿಗೆ ಹೆದರಿ ಕಾರ್ಯ ಬಿಡಲಾರೆವು ಎಂದು ಸದ್ಗುರುಗಳಿಗೆ ವಿಜ್ಞಾಪಿಸಿದ್ದಲ್ಲಿ ಸದ್ಗುರುಗಳು ಅವರ ಮಾತನ್ನು ಮಾನ್ಯ ಮಾಡಿದರು. ಆದರೆ ಅಂತರ್ಯದಲ್ಲಿ ಭಕ್ತ ಕರುಣಾಕರನಾದ ಸದ್ಗುರುವು ಏಕಾಗ್ರ ಚಿತ್ತದಿಂದ ವಿಚಾರ ಮಾಡಿ ಉತ್ತಮವಾದ ಬ್ರಹ್ಮವಿದ್ಯೆಯನ್ನು ತೆಗೆದನು. ಮೇಘವಿದ್ಯೆಯಿಂದ ಮಳೆ ತರಿಸಿದನು. ಅಂದರೆ ಬ್ರಹ್ಮವಿದ್ಯೆಯಿಂದ ಬೋಧವೆಂಬ ಪರ್ಜನ್ಯ ತರಿಸಿದನು. ಅದರಿಂದ ಆನಂದ ಪ್ರವಾಹವು ಬಂದು ಎಲ್ಲರಿಗೂ ತಾರಕವಾಯಿತು. ತಪಾದಿ ದೇಹ ದಂಡನೆ ಮಾಡದೆ, ಯೋಗಾದಿ ಕಠಿಣ ಸಾಧನೆಯನ್ನು ನಡೆಸದೆ ಸದ್ಗುರು ಬೋಧ ಮಾತ್ರದಿಂದ ಸರ್ವರಿಗೂ ಭವದೊಳಗಿಂದ ತಾರಣವಾಗುವಂಥದ್ದಾಯಿತು. ಇಂಥ ದಯಾಳು ಆದ ಸದ್ಗುರುನಾಥನು ಸರ್ವಕಾಲದಲ್ಲಿಯೂ ಭಕ್ತ ಕಾರ್ಯದಲ್ಲಿ ನಿರತನಾಗಿರುವನು. ಆದ್ದರಿಂದಲೇ ಅನಾಥನಾಥನಾದ ಆತನ ಪಾದಗಳನ್ನು ತ್ವರೆಯಿಂದ ಹಿಡಿಯತಕ್ಕದ್ದು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಸುರಸವಾದ ಕಥನವನ್ನು ಶ್ರವಣ ಮಾಡುವಂಥವರಾಗಿರಿ. ಭವಾಬ್ಧಿಯಿಂದ ತಾರಣವಾಗಲಿಕ್ಕೆ ಚರಿತ್ರ ಶ್ರವಣವು ಸುಗಮೋಪಾಯವಾಗಿರುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಇಪ್ಪತ್ತೇಳನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಶ್ರೀ ಸಿದ್ಧಾರೂಢ ಕಥಾಮೃತದ ಇಪ್ಪತ್ತೆಂಟನೇ ಅಧ್ಯಾಯವನ್ನು ಪಠಿಸೋಣ. ಆ ಸಿದ್ಧಾರೂಢರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೊಲಗಿಸಿ ಸುಖ, ನೆಮ್ಮದಿ, ಶಾಂತಿಯನ್ನು ತಮಗೆಲ್ಲರಿಗೂ ನೀಡಲಿ ಎಂದು ಅವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.